ಇಷ್ಟೆಲ್ಲ ರೈಟ್ ಜಾಸ್ತಿ ಮಾಡ್ಬಿಟ್ಟು ಅಲ್ಲಿಂದ ತೆಗೆದು ಇಲ್ಲಿಗೆ ಹಾಕಿ, ಇಲ್ಲಿಂದ ತೆಗೆದು ಅಲ್ಲಿಗೆ ಹಾಕ್ತೀರ.
ನಮ್ಮನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ.
ಈಗ BP ಕುಡಿಯೋರೆಲ್ಲ ಓಟಿಗೆ ಬಂದಿದ್ದಾರೆ, ಓಟಿ ಕುಡಿತಿದ್ದಾರೆಲ್ಲ ಐವರ್ಸಿಗೆ ಬಂದಿದ್ದಾರೆ, ಐವರ್ಸ್ ಕುಡಿತಿದ್ದವ್ರು ಚಾಯ್ಸ್ ಅಂತಾರೆ. ಈ ಥರ ಎಲ್ಲ ಲೋಕಲ್ ಮಾಡ್ತಾ ಇದ್ದಾರೆ. ಕುಡಿಯೋರು ಬರ್ತಾನೆ ಇಲ್ಲ, ಅಂಗಡಿಲಿ ಕಸ್ಟಮರ್ಸೇ ಕಮ್ಮಿ ಆಗೋಗಿದ್ದಾರೆ.
ನಮಗೆ ರೇಟ್ ಕಡಿಮೆ ಆಡಬೇಕು ಅಷ್ಟೇ. ದುಡ್ಡೆಲ್ಲಿದೆ ನಮ್ಮ ಹತ್ರ? ಅಷ್ಟೊಂದು ದುಡ್ಡು ಎಲ್ತಾರ ಬಡವ್ರ ಬಗ್ಗರು? ಫ್ರೀ ಬ್ಯಾಗಿಗೆ ನೆಂಟ್ರ ಮಕ್ಕಳು ಕೊಟ್ಕೊ ಹೋಗಿ ಅವ್ರಿಗೆ ಎಲ್ಲಿಂದ ತತ್ತಿ ಕೊಡ್ತೀರಾ ನೀವು? ಇಷ್ಟೆಲ್ಲ ರೈಟ್ ಜಾಸ್ತಿ ಮಾಡ್ಬಿಟ್ಟು ಅಲ್ಲಿಂದ ತೆಗೆದು ಇಲ್ಲಿಗೆ ಹಾಕಿ, ಇಲ್ಲಿಂದ ತೆಗೆದು ಅಲ್ಲಿಗೆ ಹಾಕ್ತೀರಾ. ನಾನು ಸರ್ಕಾರ ಮನವಿ ಮಾಡ್ಕೊಳ್ಳೋದು ಏನು ಅಂದರೆ, ಇದನ್ನು ಕಮ್ಮಿ ಮಾಡಿ ಬಡವರು ಬಗ್ಗರನ್ನ ಉದ್ಧಾರ ಮಾಡಿ ಅಷ್ಟೇ ನಾನು ಹೇಳ್ಬೋದು.
ನಾವು ಹಪ್ಳದ ಕೆಲಸ ಮಾಡ್ತಾ ಇರೋರು ಸರ್. ದಿನಕ್ಕೆ 100 ರೂಪಾಯಿ ಕೂಲಿಗೆ ಹೋಯ್ತೀವಿ. ಬಟ್ ಏನು ಅಂದರೆ ಎಣ್ಣೆ ರೇಟು ಕಮ್ಮಿ ಆಗಬೇಕು. ಅಕ್ಕಿ ಫ್ರೀ ಕೊಡ್ತಾರೆ. ಎಲ್ಲರೂ ಮನೆಗೆ ತಗೊಂಡೋಗಿ ಡಿಪೋಗೆ ಅಕ್ಕಿ ಕೊಟ್ಬಿಟ್ರೆ 15 kg 20 kg ಅಕ್ಕಿ ಕೊಡ್ತಾರೆ. ಅವ್ರೇನು ಕರೆಕ್ಟಾಗಿ ಅವ್ರ ಮನೇಲೇ ಮಾಡ್ಕೊಂಡು ತಿಂತಾರಾ? ಆಚೆ ಕಡೆ ಮಾರ್ಕೋತಾರೆ. ಯಾರೋ ದೋಸೆ ಅಕ್ಕಿಗೆ ಆ ಅಂಗಡಿಗಳಿಗೆ ಯಾರ್ಯಾರನ್ನೋ ಹುಡುಕ್ತಾರೆ ಗಿರಾಕಿಗಳ್ನ, ಅವ್ರಿಗೆಲ್ಲ ಸಾಕ್ತಾವನೆ ಸಿದ್ದರಾಮಯ್ಯ. ಬಟ್ ನಮ್ಮನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಎಣ್ಣೆ ರೇಟ್ 20 ರೂಪಾಯಿ ಜಾಸ್ತಿ ಆಗ್ಬಿಟ್ರೆ ಕೂಲಿ ಕೆಲಸದವ್ರು ಏನು ಮಾಡಬೇಕು? ನೀವೇ ಹೇಳ್ಬೇಕು.
ಕಸ್ಟಮರ್ಸು ಈಗ BP ಕುಡಿತಿದ್ರು, ಈಗ BP ಕುಡಿಯೋರೆಲ್ಲ ಓಟಿಗೆ ಬಂದಿದ್ದಾರೆ. ಓಟಿಗೆ ಕುಡಿತಿದ್ದಾರೆಲ್ಲ ಐವರ್ಸಿಗೆ ಬಂದಿದ್ದಾರೆ. ಐವರ್ಸ್ ಕುಡಿತಿದ್ದವ್ರು ಚಾಯ್ಸ್ ಅಂತಾರೆ. ಈ ಥರ ಎಲ್ಲ ಲೋಕಲ್ ಮಾಡ್ತಾ ಇದ್ದಾರೆ. ಕುಡಿಯೋರು ಬರ್ತಾನೆ ಇಲ್ಲ, ಅಂಗಡಿಲಿ ಕಸ್ಟಮರ್ಸೇ ಕಮ್ಮಿ ಆಗೋಗಿದ್ದಾರೆ. ಇವ್ರು ಎಣ್ಣೆ ರೇಟ್ ಜಾಸ್ತಿ ಮಾಡಿ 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 ಕಸ್ಟಮರ್ಸೇ ಬರ್ದಂಗೆ ಮಾಡ್ಬಿಟ್ಟಿದ್ದಾರೆ ಇವ್ರು ಸರ್ಕಾರದವರು. ಅದಕ್ಕೆ ಕಸ್ಟಮರ್ಸು ತುಂಬ ಡಲ್ಲಿದೆ, ಕುಡುಕ್ರೆ ಇಲ್ಲ. ಫಸ್ಟ್ ಅಷ್ಟು ಜನ ಕಸ್ಟಮರ್ ಬರ್ತಿದ್ರು, ಕಸ್ಟಮರ್ಸೇ ಇಲ್ಲ ಸರ್. ಈಗ ಎಣ್ಣೆ ರೇಟ್ ಎಲ್ಲ ಜಾಸ್ತಿ ಮಾಡಿದ್ರೆ ಎಲ್ಲಿ ಬರ್ತಾರೆ ಸರ್ ಅವರು? ಕೂಲಿಗೆ ಹೋದ್ರೆ 500 ರೂಪಾಯಿ ದುಡಿತಾರೆ ಡೈಲಿ. 500 ರೂಪಾಯಿ ತಗೊಂಬಂದು ಇಲ್ಲೇ ಕಟ್ಟರೆ ಹೆಂಡ್ರು ಮಕ್ಳನ್ನ ಹೆಂಗೆ ಸಾಕ್ತಾರೆ ಸರ್ ಅವರು? ಇದರೆಲ್ಲ ಎಣ್ಣೆ ರೇಟ್ ಜಾಸ್ತಿ ಮಾಡ್ಕೊಂಡ್ರು ಇವರು. ತುಂಬ ಎಣ್ಣೆ ರೇಟೆಲ್ಲ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಸರ್. ಕಸ್ಟಮರ್ಸ್ ಎಲ್ಲ ತುಂಬ ಕಮ್ಮಿ ಇದ್ದಾರೆ. ಬಿಯರ್ ರೇಟ್ ಅಂತೂ ತುಂಬ ಜಾಸ್ತಿ ಆಗಿದೆ ಸರ್. ಬಿಯರ್ ರೇಟ್ ಕಮ್ಮಿ ಮಾಡಿಸ್ಬೇಕು ಸರ್. ಇದೆಲ್ಲ ತುಂಬ ತೊಂದರೆ ಆಗ್ತಾ ಇದೆ. ಕಸ್ಟಮರ್ಸು ಬರಬೇಕು, ವ್ಯಾಪಾರ ಆಗಬೇಕು ಅಂದರೆ ಎಣ್ಣೆ ರೇಟ್ ಕಮ್ಮಿ ಮಾಡಬೇಕು ಸರ್.